ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವತ್ತು ನಿಮಗೆ ತುಂಬ ತುಂಬ ರುಚಿಕರವಾದ ಫಿಶ್ ಸಾಂಬಾರ್ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನಿಮಗೆ ಯಾವ ಫಿಶ್ ಬೇಕು? ಬಾಂಗ್ಡ ಬೇಕು, ಜಿಲೇಬಿ ಬೇಕು, ಮುರ್ಗೋಡ ಬೇಕು, ಯಾವ್ಯಾವ ಇದ್ದಾವೆ ಫ್ರೆಂಡ್ಸ್ ನನಗೆ ಗೊತ್ತಿಲ್ಲ. ಅದು ನಮ್ಮ ಅಳಿಯನ್ನ ಕಳಿಸಿದ್ದೀನಿ ಫ್ರೆಂಡ್ಸ್. ಅವನು ಅದೇ ಇದು ಜಿಲೇಬಿ ಮತ್ತು ಮುರ್ಗೋಡ ಎಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ. ಕ್ಯಾಟ್ ಫಿಶ್ ಬೇಡ, ನಾವು ತಿನ್ನೋದಿಲ್ಲ. ಯಾವ್ಯಾವ ಯಾವ್ಯಾವ ಇರ್ತವೆ ಅದ್ರಾಗೆ ಎಲ್ಲ ಖಾಲಿಯಾಗಿದ್ದಾವೆ. ಮತ್ತು ಮುರ್ಗೋಡ ಒಂದು ಇದ್ದಾವೆ ಅಂತ ಹೇಳ್ದ. ಆಯಿತು ಅಪ್ಪಿ, ಅವನ್ನೇ ತೊಗೊಂಡು ಬಾ ಅಂತ ಹೇಳಿದ್ದೀನಿ. ಒನ್ ಫಿಫ್ಟಿ ಕೆ ಜಿ ಅಂತೆ. ಮತ್ತು ಇದು ಹುಣಸೆಹಣ್ಣು ಇನ್ನು ಇದು ಬೀಜದ ಬೆರ್ಕೆಲ್ಲ ಐತೆ, ಯಾಕಂದರೆ ಇನ್ನೂ ಕುಟ್ಟಿಲ್ಲ ನಾವು, ಹೊಲದಲ್ಲೇ ಕಿತ್ಕೊಂಡು ಬಂದಿರೋದು ನಮ್ಮ ತವ್ರ ಮನೆಯಲ್ಲಿ. ನಾನು ತಂದಿದ್ದೆಲ್ಲ ತಿನ್ನೋದಿಲ್ಲ, ಯಾಕಂದರೆ ಕಾಲಲ್ಲೆಲ್ಲ ತುಳಿದು ಬಿಡ್ತಾರೆ ಕಚಾ ಪಿಚ್ಚಿ ಕಚಾ ಪಿಚ್ಚಿ ಅಂತ. ಅದಕ್ಕೆ ನಾವು ಗಿಡದಲ್ಲೇ ಇನ್ನೂ ಕುಟ್ಟಿಲ್ಲಲ್ಲ, ಅದಕ್ಕೆ ಈ ಥರ ಐತೆ, ಇನ್ನು ಬೀಜನೂ ತೆಗ್ದಿಲ್ಲ. ಇದನ್ನ ಮೇಗಳ ಸಿಪ್ಪೆ ಎಲ್ಲ ಕ್ಲೀನಾಗಿ ಸ್ವಚ್ಛವಾಗಿ ತೊಳ್ಕೊಂಬಿಡ್ತೀನಿ, ಆಮೇಲೆ ನೆನೆಸಿಕ್ತೀನಿ. ಇದು ಏನಪ್ಪ ಅಂದರೆ ಏನೇನು ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಅದು ತುಂಬ ರುಚಿಕರವಾಗಿ ಇರ್ತತೆ. ನಾನಂತೂ ಫಿಶ್ ಸಾಂಬಾರಂತೂ ತುಂಬಾ ನಂಬರ್ ಒನ್ ರುಚಿಯಾಗಿ ಮಾಡ್ತೀನಿ ನಾನು. ಇದು ಏನು ಮಾಡಿದ್ದೀನಿ ಫ್ರೆಂಡ್ಸ್, ಇದು ಎಲ್ಲ ಅದನ್ನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಸಾಲೆಗೆ ಏನೇನು ಬೇಕೋ ಇಂಗ್ರೀಡಿಯೆಂಟ್ಸ್ ಹಾಕಿ ಕುಟ್ಟಿ ಪುಡಿ ಮಾಡಿಸಿದ್ದೀನಿ ಫ್ರೆಂಡ್ಸ್. ನಾನೇನೆ ನಾನೇ ಓನಾಗಿ ಏನು ಹಾಕಿದ್ದೇನೆ ಅಂದರೆ ಧನಿಯಾ ಮತ್ತು ಜೀರಿಗೆ, ಜೀರಿಗೆ ಹ್ಞೂ ಸಾ ಗಸಗಸೆ ಮತ್ತು ಏಲಕ್ಕಿ, ಲವಂಗ, ಕಾಳುಮೆಣಸು, ಚಕ್ಕೆ ಮತ್ತು ಇನ್ನಿತರದ್ದು ಇನ್ನು ಇನ್ನೈತೆ ಇರೋದು ಏನೇನೋ ಹಾಕಿ ಕುಟ್ಟಿ ಪುಡಿ ಮಾಡಿರೋದು ಫ್ರೆಂಡ್ಸ್. ಇದನ್ನು ತುಂಬಾ ರುಚಿಕರವಾಗಿರುತ್ತೆ. ಇಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ಇನ್ನೊಂದು ಸ್ವಲ್ಪ ತೋಯಿಸಿಟ್ಟಿದ್ದೀನಿ ಸಿಪ್ಪೆ ಸುಲಿಲಿಕ್ಕೆ. ಇದು ಈರುಳ್ಳಿ ತಗೊಂಡಿದ್ದೀನಿ ನಾಲ್ಕು ಮೀಡಿಯಮ್ ಸೈಜು. ಇದು ಎರಡು ಕೆ ಜಿಗೆ ಫ್ರೆಂಡ್ಸ್ ನಾನು ಹೇಳ್ತಿರೋದು. ಇದು ನಿಮಗೆ ರುಚಿಕರವಾದಷ್ಟು, ರುಚಿ ನಿಮಗೆ ಎಷ್ಟು ಖಾರ ಬೇಕಂದ್ರೆ ಖಾರ, ಸ್ವಲ್ಪ ಖಾರ ಬೇಕಂದ್ರೆ ಸ್ವಲ್ಪ ಅಷ್ಟೊಂದು ಹಾಕ್ಕೊಂಬಿಡ್ಬೇಕು. ಇದು ಎರಡು ಟೀ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಅದನ್ನು ಕುಟ್ಟಿ ಗ್ರೈಂಡ್ ಮಾಡಿ ಫಸ್ಟಿಗೆ ಪುಡಿ ಮಾಡಿ ಇಟ್ಕೊಂಬೇಕು ಫ್ರೆಂಡ್ಸ್. ಅದನ್ನ ಇಷ್ಟು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಅಷ್ಟು ಒಂದು ಇಡೀ ಅಷ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಂದು ಸ್ವಲ್ಪ ಸ್ವಚ್ಛವಾಗಿ ತೊಳೆದ್ಬಿಟ್ಟು ನೆನೆಸಿಡ್ತೀನಿ ಫ್ರೆಂಡ್ಸ್. ಇದು ಎರಡು ಕೆ ಜಿ ಮೀನಿಗೆ ಫ್ರೆಂಡ್ಸ್. ಯಾವ ಥರ ಫಿಶ್ ತರ್ತಾನಂತ ತೋರಿಸ್ತೀನಿ ಫ್ರೆಂಡ್ಸ್. ಇದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊತೀನಿ. ಅಲ್ಲ ಫೋನ್ ಮಾಡಿದ್ದ, ಅದೇ ಅದು ಬೇರೆ ಮೀನು, ಜಿಲೇಬಿ ಮೀನು ಇಲ್ಲ, ನನಗೆ ಯಾವ ಮೀನು ಯಾವ ಮೀನು ಅಂತ ಗೊತ್ತಾಗಲ್ಲ. ಒಟ್ಟಿಗೆ ಇವಾಗ ಬರ್ಮಡ ತರ್ತೀನಿ, ಬರ್ಮಡ ತರ್ತೀನಿ, ಬರ್ಮಡ ಮೀನು ಇದಾವಂತ ಹೇಳಿದ್ದಾನೆ ಫ್ರೆಂಡ್ಸ್. ಅದಕ್ಕೆ ಬರ್ಮಡ ಮೀನು ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ತಿಮ್ ನಿಮಗೆ ತುಂಬ ರುಚಿಕರವಾದ ಫಿಶ್ ಸಾಂಬಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ನೋಡಿ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮೊದಲು ಬರುವ ನೋಟಿಫಿಕೇಷನ್ ವಿಡಿಯೋಗಳು ನಿಮಗೆ ಬಂದು ತಲುಪ್ತವೆ ಫ್ರೆಂಡ್ಸ್, ನೀವೇ ನೋಡ್ಬೋದು. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನಿಮ್ಮ ಸಬ್ಸ್ಕ್ರೈಬ್ಗೆ ನಿಮ್ಮ ಲೈಕಿಗೆ ವ್ಯಾಲ್ಯೂ ಇದೆ ಅಂದರೆ ನೀವು ಮಾಡೇ ಮಾಡ್ತೀರಾ ಅನ್ನೋದು ನನಗೆ ಗೊತ್ತಿದೆ ಫ್ರೆಂಡ್ಸ್. ಮಾಡಿದ್ರಿ ತಾನೇ, ಮಾಡಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ನನ್ನ ವೀಡಿಯೋ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ನಾನು ನನ್ನ ಅಳಿನ ಫಿಶ್ ತರಲಿಕ್ಕೆ ಅಂತ ಕಳಿಸಿದ್ದೆ. ಅತ್ತೆ ಎಲ್ಲ ಖಾಲಿಯಾಗಿದ್ದಾವೆ ಅತ್ತೆ, ಇವೇನೇನೋ ಎಂತಾರಲ್ಲ ಮೀನಿಂದು ನನಗೆ ಯಾವ್ಯಾವ ಮೀನು ಅನ್ನೋದು ಗೊತ್ತಾಗಲ್ಲ. ಒಟ್ಟಿನಲ್ಲಿ ನನ್ನ ಅಳಿಯ ಹೇಳಿದ್ದು ಜುಲಾಬಿ ಮೀನು ಖಾಲಿಯಾಗಿದ್ದಾವೆ, ಮತ್ತು ಇನ್ನೊಂದು ಥರ ಚೆನ್ನಾಗಿರ್ತವೆ ಏನೇನೋ ಅವೆಲ್ಲ ಖಾಲಾಗಿದ್ದಾವತ್ತೆ, ಬರ್ಮೋಡ ಮೀನು ಇದ್ದಾವೆ ಅಂತ ಹೇಳಿದ್ದಾನೆ. ಬರ್ಮೋಡ ಮೀನು ತರ್ತಾನೆ ಫ್ರೆಂಡ್ಸ್. ಬರ್ಮೋಡ ಮೀನು ಯಾವ ರೀತಿ ಸಾಂ ಬರ್ಮೋಡ ಮೀನು ಸಾಂಬಾರು, ಒಟ್ಟಿಗೆ ಮೀನು ಸಾಂಬಾರಂತೂ ನಂಬರ್ ಒನ್ ಮಾಡ್ತೀನಿ ಫ್ರೆಂಡ್ಸ್. ಬರ್ಮೋಡ ಮೀನು ತರ್ತಾನೆ ಫ್ರೆಂಡ್ಸ್. ಇದು ಹುಣಸೆಹಣ್ಣು ನಮ್ಮ ತಾಯಿಯವ್ರ ಮನೆಯಲ್ಲಿ ಗಿಡದಲ್ಲಿ ಕಿತ್ಕೊಂಡು ಬಂದಿರ್ತದೆ ಫ್ರೆಂಡ್ಸ್. ಇದು ಇನ್ನೂ ಕುಟ್ಟಿಲ್ಲ, ಕುಟ್ಟಲಿಕ್ಕೆ ನನಗೆ ಟೈಮ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ನಾ ಇನ್ನೂ ನಾನು ಕುಟ್ಟಿಲ್ಲ ಫ್ರೆಂಡ್ಸ್. ಅದರೆಲ್ಲ ಬೀಜ ಇದ್ದಾವೆ, ಅದನ್ನೆಲ್ಲ ಮೇಗಳು ಸಿಪ್ಪೆ ತೆಗೆದು ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಸತಿ ತೋಯಿಸಿಡ್ತೀನಿ ಫ್ರೆಂಡ್ಸ್. ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ, ಒಂದು ಮುಷ್ಟಿಯಷ್ಟು. ಇದು ಎರಡು ಕೆ ಜಿ ಬರ್ಮೋಡ ಮೀನಿಗೆ ಫ್ರೆಂಡ್ಸ್. ಇದು ಬೆಳ್ಳುಳ್ಳಿ ತೋಯಿಸಿಟ್ಟಿದ್ದೀನಿ, ಬೇಗ ಸಿಪ್ಪೆ ಸುಲಿಕ್ಕೆ ಆಲ್ರೆಡಿ ಒಂದು ಸ್ವಲ್ಪ ಸುಲಿದಿಟ್ಟಿದ್ದೀನಿ. ಇವು ಒಂದು ಐದಾರರಿಂದ ಏಳೆಂಟನ್ನ ತೊಗೊಳ್ಬೇಕು ಫ್ರೆಂಡ್ಸ್, ಚೆನ್ನಾಗಿ ಹಾಕಿದರೆ ಬೆಳ್ಳುಳ್ಳಿನ. ಮತ್ತು ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಎರಡು ಮೂರು ಇಂಚಷ್ಟು ಬೆಳ್ಳುಳ್ಳಿ ಇದು ಶುಂಠಿ ತೊಗೊಂಡಿದ್ದೀನಿ, ನಾಲ್ಕು ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಬೇಕಾದರೆ ಇಷ್ಟು ನಿಮಗೆ ನೋಡ್ಕೊಂಡು ಹಾಕೊಳ್ರಿ. ನಾನು ಎರಡು ತುಂಬ ಟೇಬಲ್ ದೊಡ್ಡ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಕುಟ್ಟಿ ಪುಡಿ ಮಾಡಿರೋದು ಫ್ರೆಂಡ್ಸ್, ಕುಟ್ಟಿ ಪುಡಿ ಮಾಡಿಸಿದ್ದೀನಿ. ಧನಿಯಾ, ಚಕ್ಕೆ ಮತ್ತು ಏಲಕ್ಕಿ, ಲವಂಗ, ಕಾಳುಮೆಣಸು ಮತ್ತು ಇನ್ನಿತರದ್ದು ಈ ಇಂಗ್ರೀಡಿಯೆಂಟ್ಸು, ಗಸಗಸೆ ಅದೆಲ್ಲ ಸೇರಿಸ್ಬಿಟ್ಟು ಕುಟ್ಟಿ ಪುಡಿ ಮಾಡಿಟ್ಕೊಂಡಿರೋದು ಒಂದು ಸತಿ ಮಿಕ್ಸಿ ಒಳಗೆ ಮಿಕ್ಸಿ ಮಾಡ್ಕೊತೀನಿ ಫ್ರೆಂಡ್ಸ್. ಇದು ತುಂಬಾ ರುಚಿಕರವಾಗಿರುತ್ತೆ. ಇದು ಇಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಇದು ಎರಡು ಕೆ ಜಿ ಬರ್ಮೋಡ ಮೀನಿಗೆ ಹೇಳ್ತಿರೋದು ಫ್ರೆಂಡ್ಸ್. ಮತ್ತು ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಇದನ್ನು ತೊಳೆದು ತೋಯಿಸಿಡ್ತೀನಿ ಫ್ರೆಂಡ್ಸ್. ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ತುಂಬಾ ರುಚಿಕರವಾಗಿರುತ್ತೆ. ಎಲ್ಲಿ ಸ್ಕಿಪ್ ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್. ತುಂಬ ಧನ್ಯವಾದಗಳು ನಿಮಗೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ. ಯಾಕಂದರೆ ತುಂಬಾ ನನಗೆ ಖುಷಿಯಾಗುತ್ತೆ ನೀವು ಈ ನನ್ನ ನಮ್ಮ ವಿಡಿಯೋ ನೋಡ್ತಿರೋದಕ್ಕೆ. ಲೈಕ್ ಮಾಡಿ ನಿಮ್ಗೆ ಇಷ್ಟ ಆದರೆ. ಮತ್ತು ಏನಾದರೂ ನನ್ನ ವಿಡಿಯೋ ಮಾಡಲ್ಲಿ ಏನಾದರೂ ವ್ಯತ್ಯಯ ಇದ್ದು ಏನಾದರೂ ತಪ್ಪು ಕಂಡು ಬಂದಲ್ಲಿ ಈ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ನಾನು ಮೀನು ಸಾರು ರೆಡಿ ಮಾಡ್ತೀನಿ ಫ್ರೆಂಡ್ಸ್, ತೋರಿಸ್ತಾ ಇರ್ತೀನಿ.
ಏನು ಮಾಡಿ ಇವು ಬಾಂಗ್ಡೆ ಮೀನಂತೆ ನೂರೈವತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ ಕೆಜಿ, ಕಮ್ಮಿ ಇಲ್ಲ ಅಂತೆ.
ಇವು ಯಾತ್ರ ಮೀನು?
ಇವು
ಇವು
ಇವು ಜಿಲೇ
ಯಾತ್ರ ಮೀನು?
ಜಿಲೇಬಿ ಮೀನು.
ಜಿಲೇಬಿ ಏನು?
ಹ್ಞೂ, ಜಿಲೇಬಿ.
ಮತ್ತು ಈ ಜಿಲೇಬಿ ಖಾಲಿಯಾಗಿದ್ದಾವತ್ತೆ, ಬರ್ಮೋಡ ತರ್ತನಂದಲ್ಲ?
ಬರ್ಮೋಡಲ್ಲ, ಬಾಗಡೆ.
ಇವು ಖಾಲಿ ಜಿಲೇಬಿ ಖಾಲಿಯಾಗಿದಾವತ್ತೆ, ಬಂಗಡೆ ಅಲ್ಲ ಬರ್ಮ್ ಬಂಗಡೆ.
ಹ್ಞೂ, ಬಾಂಗಡ.
ಹ್ಞೂ, ನಾನು ನಾನು ಅವನು ಬರ್ಮೋಡ ಅಂದ್ಕೊಂಡಿದ್ದೆ.
ಬಾಂಗಡ ಮೀನು ತರ್ತೀನಿ. ಬರ್ಮೋಡಲ್ಲ, ಬಾಂಗಡ.
ಬಂಗಡ.
ಹ್ಞೂ.
ಎಷ್ಟು ಕೆ ಜಿ ಇದ್ದಾವೆ ಇವು?
ಎರಡು ಕೆ ಜಿ.
ಎರಡು ಕೆ ಜಾ ಇವು. ಮತ್ತು ಇವನ್ನೆಲ್ಲ ರಾಗಿ ಹಿಟ್ಟು ಹಾಕಿ ವಾಶ್ ಮಾಡು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಅದು ಸಾಂಬಾರೆಲ್ಲ ಅದು ರೆಡಿ ಮಾಡಿಟ್ಟಿದ್ದೀನಿ.
ಹ್ಞೂ
ಇವಾಗ ಅದನ್ನು ಸ್ವಚ್ಛಾಗಿ ತೊಳೆದ್ರೆ ಸಾಂಬಾರು ಮಾಡಿಬಿಡ್ತೀನಿ.
ಹ್ಞೂ.
ನೋಡಿ ಫ್ರೆಂಡ್ಸ್, ಜಿಲೇಬಿ ಖಾಲಿಯಾಗಿದ್ದಾವಂತ ಹೇಳಿದ, ಮತ್ತೇ ಜಿಲೇಬಿ ಮೀನೇ ತಂದಿದ್ದಾನೆ. ನಾನು ಬಾಂಗ್ಡ ಅಂತ ಹೇಳಿದ್ನಂತೆ, ನನಗೆ ಗೊತ್ತಿಲ್ಲ ಅದ್ರ ಹೆಸರು, ಬರ್ಮೋಡ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದನ್ನು ವಾಶ್ ಮಾಡ್ಕೊಂಡು ಬರ್ತಾನೆ. ನಾನು ಸಾಂಬಾರಿಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ರಾಗಿ ಹಿಟ್ಟು ಹಾಕಿ ಉಪ್ಪು ರಾಗಿ ಹಿಟ್ಟು ಹಾಕಬೇಕು. ಉಪ್ಪು ತರಗೋ ಈ ಥರ ಉಪ್ಪು ರಾಗಿ ಹಿಟ್ಟು ಹಾಕಿ ಸ್ವಚ್ಛಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ಫಸ್ಟ್ಗೆ ನೀರು ಜಾಸ್ತಿ ಹಾಕ್ಬೇಡ, ನೀರು ಜಾಸ್ತಿ ಹಾಕ್ಬೇಡ, ಅದ್ರಾಗೆ ಎಲ್ಲ ಈ ಥರ ಅನ್ಬೇಕು. ನೀರು ಜಾಸ್ತಿ ಹಾಕಬಾರ್ದು, ಹಿಂಗೆಲ್ಲ ತಿರುಗಬೇಕು. ಹಾಕಿ ಸ್ವಚ್ಛಾಗೆಲ್ಲ ಉಜ್ಜು, ನಿಚ್ಚುಳೋಗಿ ತೊಳಿ. ನೋಡಿ ಫ್ರೆಂಡ್ಸ್, ಈ ಥರ ಸ್ವಚ್ಛಾಗಿ ನಿಚ್ಚಳಾಗಿ ತೊಳ್ಕೊಳ್ಬೇಕು. ಒಂದು ಮೂರ್ನಾಲ್ಕು ಸತಿ ತೊಳೆದಿದ್ದೀವಿ ನಾವು. ಈ ಥರ ಸ್ವಚ್ಛಾಗಿ ತೊಳಿಬೇಕು, ಇಲ್ಲಾಂದರೆ ಸ್ಮೆಲ್ ಬರುತ್ತೆ, ತಿನ್ನೋಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದಂತ ಇವಾಗ ಮೀನು ಸಾಂಬಾರು ಮಾಡೋದು ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ಎಣ್ಣೆ ಹಾಕ್ಕೊಳ್ಳೋಣ. ನಾನು ಶುದ್ಧ ಶೇಂಗಾ ಎಣ್ಣೆ ಹಾಕ್ತಾಯಿದ್ದೀನಿ, ಆಯಿಲು ಎರಡು ಚೌಟ ಹಾಕ್ಕೋತೀನಿ. ಎರಡು ಚೌಟ ಹಾಕಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಕಾಯ್ದ ತಕ್ಷಣ ಇದು ರುಬ್ಕೊಂಡಿದ್ದೀನಲ್ಲ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಮತ್ತು ಕೊತ್ತಂಬರಿ ಅದೆಲ್ಲ ಹಾಕಬೇಕು ಫ್ರೆಂಡ್ಸ್. ಇದನ್ನೆಲ್ಲ ಹಾಕಿ ಒಂದು ಮಿಕ್ಸ್ ಕೊಡಬೇಕು ಫ್ರೆಂಡ್ಸ್, ಈ ಥರ.
ನಂತರ ಇದಕ್ಕೆ ಇವಾಗ ಸಾಂಬಾರು ಪುಡಿ ಮತ್ತು ಮೆಣಸಿನ ಪುಡಿ, ಮೆಣಸಿನ ಪುಡಿ ಅಂದರೆ ಅಚ್ಕಾರದ ಪುಡಿ ಮತ್ತು ಹುಣಸೆ ಹುಳಿ ಹಾಕಿ ಎಲ್ಲ ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಕುದಿಲಿಕ್ಕೆ ಬಿಟ್ಬಿಡ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಖಾರದ ಪುಡಿ. ನೋಡಿ ಫ್ರೆಂಡ್ಸ್, ಇದು ಹುಣಸೆ ಹುಳಿ. ರುಚಿಗೆ ತಕ್ಕಷ್ಟು ಉಪ್ಪು ಫ್ರೆಂಡ್ಸ್, ನೋಡಿ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನೀರು ಹಾಕ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬೇಕು. ಜಾಸ್ತಿ ನೀರು ಮಾಡಿಕೊಂಡ್ರೆ ಸರಿ ಇರಲ್ಲ ಫ್ರೆಂಡ್ಸ್. ಇದು ಏನು ಪೀಸ್ಗಳು ಇರ್ತಾವ ಮೀನಿನ ಪೀಸು ಮುಣಗೋಷ್ಟು ಮೊದಲೇ ಇದು ಚೆನ್ನಾಗೇ ಕುದಿಸ್ಕೊಂಬೇಕು, ಮಳಸ್ಬೇಕು ಕರಿ ವಾಸನೆ ಹೋಗೋವರೆಗೂ. ಇದು ಏನು ಖಾರದ ಪುಡಿದು ಮತ್ತು ಮಸಾಲೆ ಪುಡಿದು ಎಲ್ಲ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್ ಇದನ್ನೆಲ್ಲ. ನಾನು ಇನ್ನೊಂದು ಗ್ಲಾಸ್ ನೀರು ಹಾಕ್ತೀನಿ ಫ್ರೆಂಡ್ಸ್. ಇಷ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಕುದಿಸಿ ಆದಮೇಲೆ ನಾನು ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಮೀನು ಹಾಕ್ಕೊಂಡು ಮತ್ತೆ ಲಾಸ್ಟಿಗೆ ಕೊಬ್ಬರಿ ಪುಡಿ ಐತಲ್ಲ ಅದು ಹಾಕ್ಬೇಕು ಫ್ರೆಂಡ್ಸ್. ಇವಾಗ ಹಾಕ್ಬಾರ್ದು, ನಮಗೆ ನೀರು ಜಾಸ್ತಿ ಆಗಿದೆ ಇಲ್ಲ ಅಂತ ಈಗ ನೋಡ್ಕೊಳ್ಬೇಕು ಫ್ರೆಂಡ್ಸ್. ಇಷ್ಟು ಬೇ ಸಾಕು ಅನಿಸುತ್ತೆ ಫ್ರೆಂಡ್ಸ್, ನಾನು ಇಷ್ಟೇ ಹಾಕೋದು. ಯಾಕಂದರೆ ಜಾಸ್ತಿ ನೀರಾದರೆ ಈ ನೀರು ಹಿಡಿಯಲ್ಲ ಮೀನು, ಅದಕ್ಕೋಸ್ಕರ ನೀರು ಜಾಸ್ತಿ ಹಾಕ್ಕೊಟ್ರೆ ಸರಿ ಇರಲ್ಲ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಕುದಿಸಾದ್ಮೇಲೆ ಹೇಳಿದೇನಲ್ಲ ಫಿಶ್ ಹಾಕ್ಕೊಬೇಕು. ಮತ್ತು ಒಂದು ಸ್ವಲ್ಪ ಮೀನು ತೆಗ್ದಿಟ್ಟು ಇವಾಗ ನೀರೊಳಗೆ ಹಾಕಿಟ್ಟಿದ್ವಲ್ಲ ಅದನ್ನು ಒಂದು ಪ್ಲೇಟ್ನಾಗ ಹಾಕಿ ಎತ್ತಿಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಕಾಯಿ ಮಾಡಬೇಕು. ಯಾಕಂದರೆ ಈ ಮೀನೆಲ್ಲ ಕ ಇದಾಗಲ್ಲ, ಬೇರೆ ಬೇರೆ ಕಸಿ ಬಿಸಿ ಅಂತಾರಲ್ಲ ಆ ಥರ ಆಗೋದಿಲ್ಲ. ಮೀನು ಚೆನ್ನಾಗಿರ್ತಾವೆ, ಮೀನೆಲ್ಲ ಒಡೆದೋಗಲ್ಲ ಅಂತ ಅಷ್ಟೆ ಎಣ್ಣೆಕಾಯಿ ಮಾಡಾಕಿದ್ರೆ. ಇದನ್ನು ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಈ ಕುದಿ ಬರಲಿ. ಇವಾಗ
ಈ ಥರ ನೀರೆಲ್ಲ ಬಸ್ಕೊಳ್ಳಂಗೆ ಎತ್ತಿಡಬೇಕು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರಿ ಕುದೀತಿರ್ಬೇಕಾದ್ರೆ ಹಾಕ್ಬೇಕು ಫ್ರೆಂಡ್ಸ್. ಏಕೆಂದರೆ ಮೀನು ಎಲ್ಲ ಇದಾಗಲ್ಲ, ಒಡೆಯಲ್ಲ ಅಂತ ಅಷ್ಟೇ ಫ್ರೆಂಡ್ಸ್.
ಈ ಥರ ಚೆನ್ನಾಗಿ ಕುದೀತಾ ಇರಬೇಕು, ಮಳಬೇಕು ಫ್ರೆಂಡ್ಸ್. ಈ ಥರ ಮಳ್ತಾ ಇರಬೇಕು. ಆಲೇ ನೋಡಬೇಕು ನಾವು ಒಂದು ಸ್ವಲ್ಪ ತಗೊಂಡು.
ಆಗಿದೆ ಅಂದಮೇಲೆ ಮೀನು ಹಾಕಬೇಕು, ಅಲ್ಲಿವರೆಗೂ ಹಾಕ್ಬಾರ್ದು. ನೋಡಿ ಫ್ರೆಂಡ್ಸ್, ನಾನಿವಾಗ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ನಾನು ಇಷ್ಟು ಹಾಕಿದ್ದೀನಿ. ಕೊಬ್ಬರಿ ಹಾಕಿದ ನಂತರ ಈ ಥರ ಕುದಿ ಬರಲಿಕ್ಕೆ ಬಿಟ್ಬಿಡಬೇಕು ಫ್ರೆಂಡ್ಸ್. ಆಮೇಲೆ ನಾವು ಒಂದು ಸ್ವಲ್ಪ ಟೇಸ್ಟ್ ನೋಡಿ ಎಲ್ಲ ರೆಡಿಯಾಗಿದೆ ಅಂದಾಗ ನಾವು ಫಿಶ್ಶು ಹಾಕಿ ಒಂದು ಕುದಿ ಕುದಿಸಿ ಆಫ್ ಮಾಡಿಬಿಡ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಗಿದೆ ಅನಿಸುತ್ತೆ. ಇವಾಗ ಫಿಶ್ಶು ಒಂದೊಂದೇ ಅದರೊಳಗೆ ಹಾಕ್ತಾ ಹೋಗೋಣ. ನೋಡಿ, ಇದು ಇದೇ ಥರನ ಇಷ್ಟಿದ್ರೆ ಸಾಕು ಫ್ರೆಂಡ್ಸ್. ಜಾಸ್ತಿ ನೀರಾದರೆ ಸರಿ ಇರಲ್ಲ. ಇವಾಗೆಲ್ಲ ಒಂದು ಸ್ವಲ್ಪ ಇವನ್ನ ಮುಳುಗ್ಸೋಣ. ನೋಡಿ ಫ್ರೆಂಡ್ಸ್, ಈ ಥರ ನಮಗೆ ಮೀನು ಸಾಂಬಾರು ರೆಡಿಯಾಗಿದೆ. ಮೀನು ಬೆಂದಿದಾವೆ ಅನ್ನೋದು ಯಾವ ರೀತಿ ಗೊತ್ತಾಗಬೇಕಂದ್ರೆ ಮೀನಿನ ಕಣ್ಣು ಹೊರಗಡೆ ಬಂದಿರಬೇಕು ಫ್ರೆಂಡ್ಸ್. ಮೀನಿನ ಕಣ್ಣು ಅದು ವೈಟ್ ಇರುತ್ತಲ್ಲ, ಅದು ಹೊರಗಡೆ ಬಂದಿದ್ರೆ ಮೀನಿನ ಸಾಂಬಾರು ರೆಡಿಯಾಗಿದೆ ಅಂತ. ಜಾಸ್ತಿ ಕುದಿಸಿಬಾರ್ದಿದ್ದು, ಅದೇ ಒಂದು ಕುದಿ ಎರಡು ಕುದಿ ಕುದಿಸಿದ್ರೆ ನಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡ್ಬೇಕಲ್ವಾ, ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಇದೇ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್. Thank you friends. ನನ್ನ ವಿಡಿಯೋ ತಾಳ್ಮೆಯಿಂದ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು friends. Thank you so so much friends. ನೋಡಿ ಫ್ರೆಂಡ್ಸ್, ಟೋಟಲಿ ಮೀನು ಸಾಂಬಾರು ರೆಡಿಯಾಗಿದೆ, ರುಚಿಕರವಾಗಿದ್ದ ಮೀನು ಸಾಂಬಾರು. ನೋಡಿ ಫ್ರೆಂಡ್ಸ್, ಕುದೀತಾ ಕುದೀತಾ ಸೈಡಲ್ಲಿ ಎಣ್ಣೆ ಈ ಥರ ಬಿಟ್ಕೊಳ್ಳುತ್ತೆ. ಮತ್ತು ಮೀನಿನ ಕಣ್ಣು ಹೊರಗಡೆ ಬಂದಿರಬೇಕು ಫ್ರೆಂಡ್ಸ್, ಅದೂ ಬಂದಿದೆ. ಅದಕ್ಕೋಸ್ಕರ ಇದು ಟೋಟಲಿ ರೆಡಿಯಾಗಿದೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಯಾಕೆ ಫ್ರೆಂಡ್ಸ್ ಲೈಕ್ ಮಾಡ್ತಿಲ್ಲ ನೋಡಿದವರೆಲ್ಲ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ನೋಡ್ತಿದ್ದೀರಾ ಆದ್ರೂ ನೀವು ಲೈಕ್ ಕೊಡೋದ್ರಲ್ಲಿ ಏನು ತಪ್ಪಿದೆ ಫ್ರೆಂಡ್ಸ್, ಏನು ನಷ್ಟ ಆಗುತ್ತೆ ಫ್ರೆಂಡ್ಸ್? ಪ್ಲೀಸ್ ಲೈಕ್ ಮಾಡಿ friends. Thank you, thank you so much. Bye.
Super.
ಸೂಪರಾ?
ಹ್ಞೂ.